ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಟ್ರಾವೆಲ್ ಹೊಡೆದು ಕರ್ನಾಟಕದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಟೂರಿಸಂ ಪ್ಲೇಸ್ ಉಂಟು, ಅದರ ಬಗ್ಗೆ ಇವತ್ತು ಎಕ್ಸ್ಪ್ಲೋರ್ ಮಾಡುದು. ಅದರ ಹೆಸರು ಏನು, ರಾಜಾಸ್ ಸೀಟ್ ಅಂತ ಹೇಳ್ತಾರೆ. ಇದು ಎಲ್ಲಿರುವುದು ಹೇಳ್ತೇನೆ, ಇದರ ಬಗ್ಗೆ ಇವತ್ತು ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಸ್ವಲ್ಪ ಸ್ವಲ್ಪ ಗಾಳಿ ಬರ್ತಾ ಉಂಟು. ಈಗ ನಾನು ಊಟ ಮಾಡಿ ಸೀದಾ ಈಚೆ ಬಂದೆ. ಇದು ಊಟ ಮಾಡಿದಲ್ಲ ಓಡ್ಪಾಳೆ, ನಮ್ಮ ಊರಲ್ಲಿ ಒಂದು ಓಡ್ಪಾಳೆ ಮೊನ್ನೆ ಒಂದು ತೋರಿಸಿದ್ದೇನೆ, ಒಂದು ದೋಸೆ ತರ ಒಂದು ಓಡ್ಪಾಳೆ ಅಂತ ಹೇಳ್ತಾರೆ. ಅದನ್ನು ತಿಂದು ಅದನ್ನು ಅದು ಮತ್ತು ಬೀನ್ಸ್ ಪಲ್ಯ ಇತ್ತು, ಅದನ್ನು ತಿಂದು ಸೀದಾ ಈಚೆ ಬಂದೆ. ಇವತ್ತು ದೂರ ಟ್ರಾವೆಲ್ ಹೊಡೆದು ರಾಜ ಸೀಟಿಗೆ ಟ್ರಾವೆಲ್ ಹೊಡೆದು, ಇದೊಂದು ಟೂರಿಸಂ ಪ್ಲೇಸ್, ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ದೂರ ಟ್ರಾವೆಲ್ ಹೊಡೆದು ರಾಜ ಸೀಟ್. ಇದೆಲ್ಲಿರುವುದು ಭಾರತದ ಕರ್ನಾಟಕ ರಾಜ್ಯದ ಕೊಡಗು ಕೂರ್ಗು ಜಿಲ್ಲೆಯಲ್ಲಿ ಇರುವ ಪ್ಲೇಸ್ ಆಗಿದೆ, ಮಡಿಕೇರಿಯಲ್ಲಿ ಇರುವ ಪ್ಲೇಸ್ ಆಗಿದೆ. ಮಡಿಕೇರಿ ಬಸ್ ನಿಲ್ದಾಣ ಉಂಟಲ್ಲ, ಅಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ಇರುವುದು. ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಉಂಟು, ಇನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಪ್ಲೇಸ್ ಆಗಿದೆ. ಈ ರಾಜ ಸೀಟ್ ಎಂದರೆ ಏನು ಅಂತ ಹೇಳ್ತೇನೆ. ಈಗ ನಾವು ಸಮಾಜ ವಿಜ್ಞಾನಕ್ಕೆ ಬರುವ ಎಂದರೆ ಏನು ಅಂತ ಹೇಳುವ. ಇದು ಅವತ್ತಿನ ಕಾಲದಲ್ಲಿ ರಾಜರು ರಾಣಿಯವರು ಇದು ಒಂದು ಟೂರಿಸಂ ಹೇಳ್ತಾರಲ್ಲ, ಅವತ್ತಿನ ಕಾಲದಲ್ಲಿ ಕುಳಿತುಕೊಂಡು ಸೂರ್ಯೋದಯ ಸೂರ್ಯಾಸ್ತಮನ ನೋಡಲಿರುವ ಒಂದು ಪ್ಲೇಸ್ ಆಗಿದೆ. ಈಗ ಸಹ ಸೂರ್ಯಾಸ್ತಮನ ಉದಯಾಸ್ತಮನ ಉದಯಾಸ್ತಮನ ಅಲ್ಲ, ಸೂರ್ಯಾಸ್ತಮನ ಸೂರ್ಯೋದಯ ಆ ಸೂರ್ಯ ಈಗ ನಾವು ಸಮಾಜ ವಿಜ್ಞಾನಕ್ಕೆ ಬರುವ ರಾಜ ಸೀಟ್ ಎಂದರೆ ನೀವು ಹೇಳುವ, ಅವತ್ತಿನ ಕಾಲದಲ್ಲಿ ರಾಜ ರಾಣಿಯವರು ಸಂಜೆ ಹೊತ್ತು ಕುಳಿತುಕೊಂಡು ಎಂಜಾಯ್ ಮಾಡುತ್ತಿರುವ ಪ್ಲೇಸ್ ಆಗಿರ್ಬೋದು ಅಂತ ಹೇಳ್ತೇನೆ. ಅದು ಹಾಗೆ ಇತ್ತು ನನಗೆ ಇಷ್ಟ ಹೇಳುವಾಗ. ಮತ್ತೊಂದು ಹೇಳ್ಬೇಕಾದ್ರೆ ಸಂಜೆ ಹೊತ್ತು ರಾಜ ರಾಣಿಯವರು ಕುಳಿತುಕೊಂಡು ಟೀ ಕಾಫಿ, ಮಡಿಕೇರಿ ಅಲ್ವಾ, ಟೀ ಕಾಫಿ ಎಲ್ಲ ಕುಳಿತುಕೊಂಡು ಎಂಜಾಯ್ ಮಾಡುವ ಒಂದು ಪ್ಲೇಸ್ ಆಗಿದೆ ಈ ರಾಜ ಸೀಟ್. ಇದೊಂದು ಗಾಂಧಿ ಮಂಟಪದ ಪ್ಲೇಸ್ ಉಂಟು, ಅದರ ಮಧ್ಯದಲ್ಲಿರುವ ನಾಲ್ಕು ಕಂಬದಿಂದ ನಿರ್ಮಾಣವಾದ ಒಂದು ರಾಜ ಸೀಟ್. ಮತ್ತೊಂದು ಹೇಳ್ಬೇಕಾದ್ರೆ ಯಾವುದರಲ್ಲಿ ನಿರ್ಮಾಣ ಮಾಡಿದ್ದಾರೆ, ಯಾವ ಮೆಟೀರಿಯಲ್ ನಿರ್ಮಾಣ ಮಾಡಿದ್ದಾರೆ, ಗಾರೆ ಮತ್ತು ಇಟ್ಟಿಗೆಯಿಂದ ನಿರ್ಮಾಣ ಮಾಡಿದ ಒಂದು ರಾಜ ಸೀಟ್ ಆಗಿದೆ.
ರಾಜ ಸೀಟಿಗೆ ಯಾಕೆ ಹೋಗುತ್ತಾರೆ? ಇಲ್ಲಿಯ ಸೂರ್ಯೋದಯ, ಇಲ್ಲಿಯ ಸೂರ್ಯ ಅಸ್ತಮಾನ ನೋಡಲು ಅಷ್ಟು ಬ್ಯೂಟಿಫುಲ್ ಆಗಿರ್ತದೆ. ಕನ್ನಡದಲ್ಲಿ ಹೇಳಿದ್ರೆ ಸುಂದರವಾಗಿರುತ್ತದೆ, ಅಷ್ಟು ವ್ಯೂ ಪಾಯಿಂಟ್ ಇರುತ್ತದೆ ಈ ರಾಜ ಸೀಟಲ್ಲಿ. ಇಲ್ಲಿ ಟಿಕೆಟ್ ಪ್ರೈಸ್ ಎಷ್ಟು? ಒಬ್ಬರಿಗೆ ಐದು ರೂಪಾಯಿ. ಮತ್ತೆ ಇಲ್ಲಿ Toy Train ಅಂತ ಒಂದು ಟ್ರೈನ್ ಉಂಟು, ಒಂದು ರೈಲು ಉಂಟು, ಚಿಕ್ಕ ಮಕ್ಕಳಿಗೆ ಆಡುವ ಒಂದು ಟ್ರೈನ್ ಉಂಟು. ಅಲ್ಲಿ ಅದಕ್ಕೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಇಲ್ಲಿ ಮೈನ್ ಆಗಿರುವುದು ವ್ಯೂ ಪಾಯಿಂಟ್ ನೋಡ್ಲಿಕ್ಕೆ. ಇದು ಎಷ್ಟು ಗಂಟೆಗೆ ಬೆಳಿಗ್ಗೆ ಓಪನ್ ಆಗ್ತದೆ? ಬೆಳಿಗ್ಗೆ ಐದು ಮೂವತ್ತಕ್ಕೆ ಓಪನ್ ಆಗಿ ರಾತ್ರಿ ಏಳು ಮೂವತ್ತವರೆಗೆ ಉಂಟು. ಇಲ್ಲಿ ಮತ್ತೆ ಏಳುವರೆಯಿಂದ ಮ್ಯೂಸಿಕ್ ಮ್ಯೂಸಿಕ್ ಉಂಟಂತೆ. ಅದು ಎಂತ ನನಗೆ ಗೊತ್ತಿಲ್ಲ, ಅದು ಕಷ್ಟ ಕರೆಕ್ಟ್ ಗೊತ್ತಿಲ್ಲ. ಇಲ್ಲಿಗೆ ಹೋದವರಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಕ್ಲಿಯರ್ ಆಗಿ ಎಷ್ಟು ಉಂಟಂತ. ಅಷ್ಟು ಸುಂದರವಾಗಿರೋ ಒಂದು ಪ್ಲೇಸ್ ಅಂತ ಹೇಳ್ತದೆ. ನನಗೆ ಗೂಗಲ್ ಅಲ್ಲಿ ಹುಡುಕುವಾಗ ಸಿಕ್ಕಿದ ಒಂದು ಪ್ಲೇಸ್, ಅದಕ್ಕೆ ನಿಮಗೆ ಈ ರೀತಿ ಒಂದು ಪ್ಲೇಸ್ ಅನ್ನು ಎಕ್ಸ್ಪ್ಲೋರ್ ಮಾಡಿ ಕೊಡುವ ಅಂತ ಬಂದದ್ದು. ಈ ರಾಜ ಸಿಟಿಗೆ ಯಾವ ರೀತಿಗೆ ನಿಮಗೆ ಹೋಗಬೇಕಾದ್ರೆ ನೀವು ಮಡಿಕೇರಿಗೆ ಹೋಗಿ ಮಡಿಕೇರಿ ಬಸ್ ನಿಲ್ದಾಣದಿಂದ ಆಟೋ ಮಾಡಿಕೊಂಡು ಒಂದು ಕಿಲೋಮೀಟರ್ ದೂರದಲ್ಲಿರುವುದು ಈ ರಾಜ ಸೀಟ್. ಅಷ್ಟು ಬ್ಯೂಟಿಫುಲ್ ಆಗಿರೋ ಪ್ಲೇಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ ಏಳು ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರುತ್ತೆ. ನಾಳೊಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ನೋಡೋ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.